ನಮಸ್ಕಾರ ವೀಕ್ಷಕರೇ. ಒಂದಾದ ಬಳಿಕ ಒಂದು ಅಸ್ತ್ರ ಬಿಟ್ಟು ಮೋದಿಗೆ ಟಕ್ಕರ್ ಕೊಡೋದಕ್ಕೆ ಮುಂದಾಗ್ತಾ ಇದ್ದ ರಾಹುಲ್ ಹಾಗೂ ಕಾಂಗ್ರೆಸ್ ದೆಹಲಿ ಎಲೆಕ್ಷನ್ ಬಳಿಕ ತಂಡ ಹೊಡೆದಿದೆ. ಆದರೆ ಸುಮ್ಮನೆ ಇದ್ರೆ ರಾಜಕೀಯ ನಡೆಯಲ್ಲ ಅನ್ನೋ ಕಾರಣಕ್ಕಾಗಿ ಹೊಸ ಹೊಸ ಪ್ಲಾನ್ಗಳನ್ನ ಮಾಡ್ತಾ ಇದ್ದಾರೆ. ಈಗ ಅದು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಟಾರ್ಗೆಟ್. ಈ ಬಾರಿಯ ಬಜೆಟ್ನಲ್ಲಿ ಟ್ಯಾಕ್ಸ್ ರಿಲೀಫ್ ಕೊಟ್ಟು ಮೋದಿ ಸರ್ಕಾರ ಫುಲ್ ಬೂಮ್ನಲ್ಲಿದ್ರೆ ಕಾಂಗ್ರೆಸ್ ಹಾಗೂ ವಿಪಕ್ಷಗಳು ಬಜೆಟ್ ಸರಿಯಿಲ್ಲ ಅಂತ ಆರೋಪ ಮಾಡ್ತಾ ಇವೆ. Priyanka ವಾದ್ರಾ ಸೇರಿ ಒಬ್ಬೊಬ್ಬರ ಹೇಳಿಕೆ ನೋಡ್ತಾ ಇದ್ರು ನಗು ತರಿಸ್ತಾ ಇದೆ. ಇನ್ನೊಂದೆಡೆ ತಮಿಳುನಾಡು ಡಿಎಂಕೆ ಪಕ್ಷದ ಹಿಂದೂ ದ್ವೇಷ ಸಂಸತ್ತಿಗೂ ಕಾಲಿಟ್ಟಿದೆ. ಸಂಸ್ಕೃತವನ್ನ ಟಾರ್ಗೆಟ್ ಮಾಡಿ ಡಿಎಂಕೆ ನಾಯಕ ಕೊಟ್ಟ ಹೇಳಿಕೆಗೆ ಸ್ಪೀಕರ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಭಾರತೀಯರು ಈ ವಿಡಿಯೋ ನೋಡಿ ಕ್ಯಾಕರಿಸಿ ಉಗಿತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ಹಳೆ ಪಕ್ಷ ಕಾಂಗ್ರೆಸ್ನ ವರ್ಚಸ್ಸು ಕುಗ್ಗಿರ್ಬೋದು, ಪಾತಾಳಕ್ಕೆ ಕುಸೀತಾ ಇರ್ಬೋದು, ನಂಬಿಕೆಯನ್ನ ಕಳೆದುಕೊಂಡಿರ್ಬೋದು. ಆದ್ರೆ ಒಂದು ವಿಷಯದಲ್ಲಿ ಮಾತ್ರ ಕಾಂಗ್ರೆಸ್ ಯಾವತ್ತೂ ಹಿಂದೆ ಬಿದ್ದಿಲ್ಲ. ಅದು ಒಳ್ಳೆಯ ಬೆಳವಣಿಗೆಗಳನ್ನ ವಿರೋಧಿಸೋದು. ಕಳೆದ ಅವಧಿಯಿಂದಲೂ ಮೋದಿ ಸರ್ಕಾರದ ಮೇಲೆ ಟ್ಯಾಕ್ಸ್ ವಿಚಾರದಲ್ಲಿ ಜನರಿಗೆ ಅಸಮಾಧಾನ ಇತ್ತು. ಎಲ್ಲಾ ಓಕೆ, ಆದ್ರೆ ಮೋದಿ ಮಧ್ಯಮ ವರ್ಗದವರ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ನಿರ್ಮಲಾ ಸೀತಾರಾಮನ್ ಸರಿಯಾಗಿ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇಲ್ಲ, ವಿತ್ತ ಸಚಿವರಿಗೆ ಜನರ ಸಂಕಷ್ಟ ಅರ್ಥ ಆಗ್ತಾ ಇಲ್ಲ, ಅವರು ಯಾರ ಮಾತು ಕೇಳೋದಿಲ್ಲ, ಹೀಗೆ ಸಾಲು ಸಾಲು ಆರೋಪಗಳು ಇದ್ವು. ಅಷ್ಟೇ ಯಾಕೆ, ನಿರ್ಮಲಾರನ್ನ ಕಿತ್ತು ಹಾಕಿ ಆ ಜಾಗಕ್ಕೆ ಬೇರೆ ಯಾರನ್ನಾದ್ರೂ ಕೂರಿಸಿ ಅನ್ನೋ ಮಟ್ಟಕ್ಕೆ ಅಸಮಾಧಾನ ಇತ್ತು. ಎಲ್ಲದಕ್ಕೂ ಕಾರಣ ಮೋದಿ ಸರ್ಕಾರದ ಟ್ಯಾಕ್ಸ್ ನೀತಿ. ಅದೆಲ್ಲವೂ ಮೊನ್ನೆಯ ಬಜೆಟ್ನಲ್ಲಿ ಶಮನ ಆಯಿತು. 12 ಲಕ್ಷದವರೆಗೆ ನೋ ಟ್ಯಾಕ್ಸ್ ಅಂತ ಹೇಳಿದ್ದೆ ತಡ ಭಾರತೀಯರೆಲ್ಲ ನಿರ್ಮಲಾ ಸೀತಾರಾಮನ್ ಫ್ಯಾನ್ ಆಗಿಬಿಟ್ರು. ಆದ್ರೆ ಜನರು ಖುಷಿ ಆಗ್ತಾ ಇದ್ದ ಹಾಗೆ ವಿಪಕ್ಷಗಳಿಗೆ ನಿರ್ಮಲಾ ವಿಲನ್ ಆಗ್ತಾ ಇದ್ದಾರೆ. ಸದ್ಯ ನಡೀತಾ ಇರೋ ಸಂಸತ್ನಲ್ಲಿ ಜಿಡಿಪಿ ಬಗ್ಗೆ ವಿತ್ತ ಸಚಿವೆ ನಿರ್ಮಲಾ ಮಾತನಾಡಿದ್ದಾರೆ. ಅವರ ಮಾತೆಲ್ಲ ಮುಗೀತಾ ಇದ್ದ ಹಾಗೆ ಹೊಸದಾಗಿ ಸಂಸತ್ಗೆ ಕಾಲಿಟ್ಟಿರೋ Priyanka ವಿರೋಧವನ್ನ ಹೊರಹಾಕಿದ್ರು. ಮೊದಲಿಗೆ ವಿತ್ತ ಸಚಿವರು ಹೇಳಿದ್ದೇನು ಅನ್ನೋದನ್ನ ಹೇಳ್ತೀನಿ. ಪ್ರಸಕ್ತ ಆರ್ಥಿಕ ವರ್ಷದ ಎರಡನೇ ತ್ರೈಮಾಸಿಕದಲ್ಲಿ 5.4%ರಷ್ಟು ಬೆಳವಣಿಗೆಯೊಂದಿಗೆ ಜಿಡಿಪಿ ವೇಗವಾಗಿ ಚೇತರಿಕೆ ಕಂಡಿದ್ದು, ಭಾರತವು ವಿಶ್ವದ ಅತ್ಯಂತ ವೇಗವಾಗಿ ಬೆಳೀತಾ ಇರೋ ಆರ್ಥಿಕತೆ ಖಚಿತಪಡಿಸಿಕೊಳ್ಳಲು ಸರ್ಕಾರ ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ ಅಂತ ನಿರ್ಮಲಾ ಸೀತಾರಾಮನ್ ಹೇಳಿದ್ರು. 2025-26ರ ಕೇಂದ್ರ ಬಜೆಟ್ ಮೇಲಿನ ಚರ್ಚೆಗೆ ಉತ್ತರಿಸಿದ ಹಣಕಾಸು ಸಚಿವೆ, 2026ರ ಆರ್ಥಿಕ ವರ್ಷದಲ್ಲಿ 99%ರಷ್ಟು ಸಾಲವನ್ನ ಬಂಡವಾಳ ವೆಚ್ಚಕ್ಕಾಗಿ ಬಳಸಿಕೊಂಡು ಹಣಕಾಸಿನ ವಿವೇಕವನ್ನ ಕಾಪಾಡಿಕೊಂಡು ಜನರ ಕೈಯಲ್ಲಿ ದ್ರವ್ಯತೆ ಹೆಚ್ಚಿಸೋದಕ್ಕೆ ಬಜೆಟ್ನಲ್ಲಿ ವಿವಿಧ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಅಂತ ತಿಳಿಸಿದರು. ಜಿಡಿಪಿ ಬೆಳವಣಿಗೆಯ ಕುರಿತು ಮಾತನಾಡಿದ ಸೀತಾರಾಮನ್, 2024-25ರ ಹಿಂದಿನ 3 ವರ್ಷಗಳಲ್ಲಿ ದೇಶದ ಜಿಡಿಪಿ ಬೆಳವಣಿಗೆ ದರವು ಸರಾಸರಿ 8%ರಷ್ಟಿತ್ತು.
ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಭಾರತದ ಆರ್ಥಿಕತೆಯು 6.4%ರಷ್ಟು ಬೆಳವಣಿಗೆಯಾಗಲಿದೆ ಅಂತ ಅಂದಾಜಿಸಲಾಗಿದೆ. ಹಣಕಾಸು ಸಚಿವಾಲಯದ ಆರ್ಥಿಕ ಸಮೀಕ್ಷೆ ಮುಂದಿನ ಹಣಕಾಸು ವರ್ಷ 2026ರಲ್ಲಿ ಜಿಡಿಪಿ 6.3% 6ರಿಂದ 8ರಷ್ಟು ಇರಲಿದೆ ಅಂತ ಅಂದಾಜಿಸಲಾಗಿದೆ. 12 ತ್ರೈಮಾಸಿಕಗಳಲ್ಲಿ ಎರಡರಲ್ಲಿ ಮಾತ್ರ ಭಾರತದ ಬೆಳವಣಿಗೆಯ ದರ 5.4%ರಷ್ಟು ತಲುಪಿತ್ತು ಅಥವಾ ಅದಕ್ಕಿಂತಲೂ ಕಡಿಮೆ ಇತ್ತು. ಎರಡನೇ ತ್ರೈಮಾಸಿಕ ಅಂದ್ರೆ ಜುಲೈಯಿಂದ ಸೆಪ್ಟೆಂಬರ್ ಜಿಡಿಪಿ ಬೆಳವಣಿಗೆ ದರ ಕನಿಷ್ಠ 5.4%ರಷ್ಟು ಕುಸಿದಿದೆ. ಬಲವಾದ ಆರ್ಥಿಕ ತಳಹದಿಯ ಕಾರಣ ತ್ವರಿತಗತಿಯಲ್ಲಿ ಚೇತರಿಕೆ ಕಾಣ್ತಾ ಇದೆ. ಜಿಡಿಪಿ ಬೆಳವಣಿಗೆಗೆ ಕ್ರಮಗಳನ್ನ ತೆಗೆದುಕೊಳ್ತೀವಿ. ಕಳೆದ ಕೆಲವು ವರ್ಷಗಳಿಂದ ನಮ್ಮ ಆರ್ಥಿಕತೆಯು ವೇಗವಾಗಿ ಬೆಳೀತಾ ಇದೆ ಅಂತ ನಿರ್ಮಲಾ ಸೀತಾರಾಮನ್ ಹೇಳಿದ್ರು. ಸರ್ಕಾರ ಸುಮಾರು 15.68 ಲಕ್ಷ ಕೋಟಿ ರು ವಿತ್ತೀಯ ಕೊರತೆಯನ್ನ ಗುರಿಯಾಗಿಸಿಕೊಂಡಿದೆ. ಇದು 2026ರ ಆರ್ಥಿಕ ವರ್ಷದ ಜಿಡಿಪಿಯ 4.4%ರಷ್ಟಾಗಿದೆ. ವಿತ್ತೀಯ ಕೊರತೆ ಸರ್ಕಾರದ ಆದಾಯ ಮತ್ತು ವೆಚ್ಚಗಳ ನಡುವಿನ ವ್ಯತ್ಯಾಸವಾಗಿದ್ದು, ಮಾರುಕಟ್ಟೆ ಸಾಲಗಳಿಂದ ಅಂತರವನ್ನ ಸರಿದೂಗಿಸಲಾಗುತ್ತೆ. ಮುಂಬರುವ ವರ್ಷಗಳಲ್ಲಿ ಪರಿಣಾಮಕಾರಿ ಬಂಡವಾಳ ವೆಚ್ಚಗಳಿಗೆ ಹಣಕಾಸು ಒದಗಿಸಲು ಸಾಲ ಪಡೆದ 99%ರಷ್ಟು ಸಂಪನ್ಮೂಲಗಳನ್ನು ಬಳಸಲು ಉದ್ದೇಶಿಸಿದೆ ಅಂತ ಹೇಳಿದ್ರು. ಇದೆಲ್ಲ ಹೇಳಿ ಮುಗಿಸಿದ ಬಳಿಕ ಮಾತನಾಡೋ ಪ್ರಿಯಾಂಕಾ ವಾದ್ರಾ ನಿರ್ಮಲಾ ಸೀತಾರಾಮನ್ ವಿರುದ್ಧ ಮಾತಾಡ್ತಾರೆ. ಹಣದುಬ್ಬರ, ನಿರುದ್ಯೋಗ ಮತ್ತು ಬೆಲೆ ಏರಿಕೆಯ ಸಮಸ್ಯೆಗಳನ್ನ ಒಪ್ಪಿಕೊಳ್ಳದೇ ಇರುವಾಗ ನಿರ್ಮಲಾ ಸೀತಾರಾಮನ್ ಯಾವ ಗ್ರಹದಲ್ಲಿದ್ದಾರೋ ಗೊತ್ತಿಲ್ಲ ಅಂತ ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ವಾದ್ರಾ ತರಾಟೆಗೆ ತೆಗೆದುಕೊಳ್ತಾರೆ. ಕೇಂದ್ರ ಬಜೆಟ್ ಮೇಲಿನ ಚರ್ಚೆಗೆ ಹಣಕಾಸು ಸಚಿವರ ಉತ್ತರದ ಬಗ್ಗೆ ಸಂಸತ್ತಿನ ಹೊರಗೆ ಸುದ್ದಿಗಾರರೊಂದಿಗೆ ಮಾತನಾಡೋ ಪ್ರಿಯಾಂಕಾ ವಾದ್ರಾ, ನಿರ್ಮಲಾ ಸೀತಾರಾಮನ್ ಯಾವ ಗ್ರಹದಲ್ಲಿ ವಾಸಿಸ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಅವರು ಹಣದುಬ್ಬರವಿಲ್ಲ, ನಿರುದ್ಯೋಗದಲ್ಲಿ ಏರಿಕೆ ಇಲ್ಲ, ಬೆಲೆ ಏರಿಕೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಆರೋಪಿಸ್ತಾರೆ. ಆದರೆ ಪ್ರಿಯಾಂಕಾ ವಾದ್ರಾ ಮಾತುಗಳಿಗೆ ಸಾರ್ವಜನಿಕರಿಂದ ವಿರೋಧ ವ್ಯಕ್ತವಾಗ್ತಾ ಇದ್ದು, ನಿರ್ಮಲಾರಷ್ಟು ಶಿಕ್ಷಣ ತಿಳುವಳಿಕೆ ಇಲ್ಲದೇ ಇದ್ರೂ ಇಂಥ ವ್ಯಂಗ್ಯಗಳಿಗೇನು ಕಮ್ಮಿ ಇಲ್ಲ ಅಂತ ಜನರು ಮಾತಾಡ್ತಾ ಇದ್ದಾರೆ. ಇನ್ನೊಂದೆಡೆ ಬಜೆಟ್ ಬಗ್ಗೆ ಟೀಕಿಸೋದಕ್ಕೆ ಬಂದ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿಗೆ ನಿರ್ಮಲಾ ಸೀತಾರಾಮನ್ ಮುಟ್ಟಿ ನೋಡಿಕೊಳ್ಳೋ ಹಾಗೆ ಹೊಡೆತ ಕೊಟ್ಟಿದ್ದಾರೆ. ಮಮತಾ ಸರ್ಕಾರ ಹೇಗೆಲ್ಲ ಫ್ರಾಡ್ ಮಾಡಿದೆ ಅನ್ನೋದನ್ನ ನಿರ್ಮಲಾ ಪಿನ್ ಟು ಪಿನ್ ಬಿಚ್ಚಿಟ್ಟಿದ್ದಾರೆ. ನರೇಗಾ ಯೋಜನೆ ಹಣ ಹೊಡೆಯೋದಕ್ಕೆ 25 ಲಕ್ಷ ಫೇಕ್ ಜಾಬ್ ಕಾರ್ಡ್ಗಳನ್ನ ಮಾಡಿಸಿ ಹಣವನ್ನ ದೋಚಿದ್ದಾರೆ. ಬಡವರಿಗೆ ಸಿಗಬೇಕಾದ ಹಣವೆಲ್ಲ ಟಿಎಂಸಿ ಬೊಕ್ಕಸಕ್ಕೆ ಬಿದ್ದಿದೆ. ಮಿಡ್ ಡೇ ಮೀಲ್ ಹೆಸರಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡ್ತೀವಿ ಅಂತ ಹೇಳಿ 100 ಕೋಟಿ ಲಪಟಾಯಿಸಲಾಗಿದೆ. ಮೋದಿ ಸರ್ಕಾರದ ಆಯುಷ್ಮಾನ್ ಭಾರತ್ ಕಾರ್ಡ್ಗಳನ್ನ ಬ್ಲಾಕ್ ಮಾಡಿಸಿ ಬಂಗಾಳದಲ್ಲಿ ಬಡವರಿಗೆ ಉಚಿತ ಚಿಕಿತ್ಸೆ ಸಿಗದಂತೆ ಮಾಡಲಾಗಿದೆ. 74%ನಷ್ಟು ನಲ್ಲಿ ನೀರು ಕಲ್ಪಿಸಲು ಕೇಂದ್ರ ಸರ್ಕಾರ ಹಣವನ್ನ ಕೊಟ್ರೆ ಅದರಲ್ಲಿ 47% ಅಷ್ಟು ಕೆಲಸ ಮಾಡಿ ಉಳಿದ ಹಣವನ್ನ ಹಾಗೆ ಉಳಿಸಲಾಗಿದೆ. 2010ರಲ್ಲಿ ಬಂಗಾಳದ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ 6.7% ಇತ್ತು. ಅದು ಈಗ 2.9ಕ್ಕೆ ಬಂದು ನಿಂತಿದೆ. ಇದರ ಪರಿಣಾಮ ಬಂಗಾಳದಲ್ಲಿ ಉದ್ಯೋಗ ಸೃಷ್ಟಿ ನಿಂತಿದೆ. ನಿರುದ್ಯೋಗ ಪ್ರಮಾಣ ಹೆಚ್ಚಾಗ್ತಾ ಇದೆ. ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಶೇರ್ 1947ರಲ್ಲಿ 24% ನಷ್ಟಿತ್ತು. 2021ರಲ್ಲಿ ಅದು 3.5%ಗೆ ಇಳಿದಿತ್ತು. ಈಗ ಅದು ಇನ್ನೂ ಇಳಿಕೆ ಆಗಿದೆ. ಬಂಗಾಳದ ಪರ್ ಕ್ಯಾಪಿಟಾ ಇನ್ಕಮ್ ಪಾತಾಳಕ್ಕೆ ಬಿದ್ದಿದ್ದು ಕಳೆದ 20 ವರ್ಷಗಳಿಂದ ಇಳಿಕೆ ಕ್ರಮದಲ್ಲೇ ಇದೆ.
ಬಂಗಾಳ ಭಾರತದಲ್ಲಿ 24ನೇ ರ್ಯಾಂಕ್ನಲ್ಲಿದೆ. ಇವರು ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡ್ತಾರೆ ಅಂತ ಸರಿಯಾಗಿ ವಾಗ್ದಾಳಿ ನಡೆಸಿದ್ದಾರೆ. ಮೊದಲೇ ಮಮತಾ ಬ್ಯಾನರ್ಜಿ ಅಂದ್ರೆ ಭಾರತೀಯರಿಗೆ ಯಾವ ಅಭಿಪ್ರಾಯ ಇದೆ ಅನ್ನೋದು ಗೊತ್ತಿರೋದೆ. ಇಷ್ಟೆಲ್ಲಾ ಹಗರಣಗಳ ಬಗ್ಗೆ ಕೇಳಿದ್ಮೇಲೂ ಮತ್ತೂ ತಿರಸ್ಕಾರ ಭಾವ ಮೂಡ್ತಾ ಇದ್ದು ಜನರು ಟ್ರೋಲ್ ಮಾಡ್ತಾ ಇದ್ದಾರೆ. ಇನ್ನು ಇತ್ತ ದೆಹಲಿಯಲ್ಲಿ ಸೋತು ಸುಣ್ಣ ಆಗಿರೋ ಆಮ್ ಆದ್ಮಿ ನಾಯಕ ರಾಘವ್ ಚಡ್ಡಾ ಕೂಡ ಬಜೆಟ್ ಬಗ್ಗೆ ಮಾತನಾಡೋದಕ್ಕೆ ಹೋಗಿ ಟ್ರೋಲ್ ಆಗ್ತಾ ಇದ್ದಾರೆ. 12 ಲಕ್ಷದವರೆಗೆ ಟ್ಯಾಕ್ಸ್ ಫ್ರೀ ಕೊಟ್ಟಿರೋದು ಜನರಿಗೆ ಉಪಯೋಗ ಆಗಿಲ್ಲ. ಇದರಿಂದ 15 ಲಕ್ಷ ವಾರ್ಷಿಕ ಇನ್ಕಮ್ ಇರುವವರಿಗೆ ಕಷ್ಟ ಆಗ್ತಾ ಇದೆ. 12 ಲಕ್ಷಕ್ಕಿಂತ 1,000 ರು ಇನ್ಕಮ್ ಜಾಸ್ತಿ ಇದ್ರೂ ಅವರು 15 ಲಕ್ಷದ ಸ್ಲ್ಯಾಬ್ ಒಳಗೆ ಬರ್ತಾರೆ. ಹಾಗೆ ಹೀಗೆ ಅಂತೆಲ್ಲ ಹೇಳಿ ನಗೆ ಪಾಟಲಿಗೆ ಈಡಾಗ್ತಾ ಇದ್ದಾರೆ. ಮತ್ತೊಂದೆಡೆ ಡಿಎಂಕೆ ಸಂಸದ ದಯಾನಿಧಿ ಮಾರನ್ ಸಂಸ್ಕೃತದ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡೋದಕ್ಕೆ ಹೋಗಿ ಸ್ಪೀಕರ್ ಕೈಯಲ್ಲಿ ಉಗಿಸಿಕೊಂಡಿದ್ದಾರೆ. ಸಂಸತ್ತಿನ ಕಲಾಪ ಸಂಸ್ಕೃತ ಸೇರಿದಂತೆ 6 ಭಾಷೆಗಳ ಭಾಷಾಂತರ ಲಭ್ಯವಿದೆ ಅಂತ ಸ್ಪೀಕರ್ ಓಂ ಬಿರ್ಲಾ ಅವರ ಹೇಳಿಕೆಗೆ ಡಿಎಂಕೆ ನಾಯಕರು ಭಾರೀ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಸಂಸ್ಕೃತ ಅಂದ ತಕ್ಷಣ ಮೈಯೆಲ್ಲ ವಿಷವೇರಿದಂತೆ ಆಗೋ ಮಾರನ್, ದೇಶದಲ್ಲಿ ಬೆರಳೆಣಿಕೆಯಷ್ಟು ಜನ ಸಂಸ್ಕೃತ ಮಾತನಾಡೋ ಜನರಿದ್ದಾರೆ, ಯಾಕೆ ಭಾಷಾಂತರಕ್ಕೆ ಹಣ ಪೋಲು ಮಾಡ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಭಾರತದಲ್ಲಿ ಎಲ್ಲೂ ಸಂಸ್ಕೃತ ಮಾತನಾಡುವವರು ಇಲ್ಲವೇ ಇಲ್ಲ. ಒಟ್ಟಾರೆಯಾಗಿ ಆ ಭಾಷೆಯನ್ನ ಮಾತನಾಡುವವರ ಸಂಖ್ಯೆ ಕೇವಲ 73,000. ಟ್ಯಾಕ್ಸ್ದಾರರ ಹಣವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಐಡಿಯಾಲಜಿಗೆ ದುರ್ಬಳಕೆ ಮಾಡಲಾಗ್ತಾ ಇದೆ ಅಂತ ಮಾರನ್ ಪ್ರಶ್ನಿಸಿದ್ದಾರೆ. ಇದಕ್ಕೆ ಉತ್ತರಿಸೋ ಓಂ ಬಿರ್ಲಾ, ನೀವು ವಿಶ್ವದ ಯಾವ ದೇಶದಲ್ಲಿದ್ದೀರಾ? ಭಾರತದ ಮೂಲ ಭಾಷೆ ಸಂಸ್ಕೃತ. ಬರೀ ಆ ಭಾಷೆಯನ್ನ ಮಾತ್ರ ಭಾಷಾಂತರ ಮಾಡಿದ್ರೆ ನಿಮಗೆ ಆಗೋ ತೊಂದರೆ ಏನು? ನಿಮಗೆ ಈಗಾಗಲೇ ಹಿಂದಿ ಅಂದ್ರೇನೂ ಆಪತ್ತು, ಈಗ ಎಲ್ಲಾ ಭಾಷೆಯೂ ಇದೇ ರೀತಿಯಲ್ಲೇ ಆಗ್ತಾ ಇದೆ. ಸಂಸ್ಕೃತದಲ್ಲೂ ಭಾಷಾಂತರಗೊಳ್ಳೋದನ್ನ ತಪ್ಪಿಸೋದಕ್ಕೆ ಯಾರ ಕೈಯಲ್ಲೂ ಸಾಧ್ಯವಿಲ್ಲ ಅಂತ ಗಟ್ಟಿಯಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಈ ವಿಡಿಯೋ ಎಲ್ಲಾ ಕಡೆ ಸರ್ಕ್ಯುಲೇಟ್ ಆಗ್ತಾ ಇದ್ದು ಭಾರತೀಯರು ಮಾರನ್ಗೆ ಉಗೀತಾ ಇದ್ದಾರೆ. ಯಾಕಂದ್ರೆ ಸಮಾಜ ಸೇವೆ, ಸಾಮಾಜಿಕ ನ್ಯಾಯ, ದ್ರಾವಿಡ ಅನ್ನೋ ಹೆಸರಲ್ಲಿ ಸ್ಟಾಲಿನ್ ಹಾಗೂ ಮಾರನ್ ಕುಟುಂಬದ ಆಸ್ತಿ ಸಾವಿರಾರು ಕೋಟಿ ದಾಟಿದೆ. ಭಾರತದ ಸಂಸ್ಕೃತಿ ವಿರುದ್ಧ ಮಾತನಾಡಿಕೊಂಡೇ ಇಷ್ಟೆಲ್ಲ ಹಣ ಸಂಪಾದನೆ ಮಾಡಿರೋದ್ರಿಂದ ಆ ಹುಟ್ಟುಗುಣ ಅಷ್ಟು ಈಸಿಯಾಗಿ ಮೈಯಿಂದ ಹೋಗೋದಿಲ್ಲ ಅನ್ನೋದು ಭಾರತೀಯರ ಅನಿಸಿಕೆ. ಅದಕ್ಕೆ ತಕ್ಕಂತೆ ಅವರು ವರ್ತಿಸೋದ್ರಿಂದ ಅನುಮಾನವೇ ಇಲ್ಲ ಅಂತಲೂ ಜನ ಹೇಳ್ತಾರೆ. ಒಟ್ನಲ್ಲಿ ಸಂಸತ್ನಲ್ಲಿ ವಿಪಕ್ಷಗಳು ದನಿ ಏರಿಸೋ ಎಲ್ಲಾ ವಿಚಾರಗಳು ಜನರ ಹಾಗೂ ಅಭಿವೃದ್ಧಿ ವಿರುದ್ಧವೇ ಆಗಿರುತ್ತೆ ಅನ್ನೋದು ಲೆಕ್ಕವಿಲ್ಲದಷ್ಟು ಸಲ ಸಾಬೀತಾಗಿದೆ. ನಿರ್ಮಲಾ ಸೀತಾರಾಮನ್ ಈ ಬಾರಿ ಮಮತಾಗೆ ದಾಖಲೆ ಸಮೇತ ಉತ್ತರ ಕೊಟ್ಟಿದ್ದಾರೆ. ಬಂಗಾಳದಲ್ಲಿ ಓಲೈಕೆ ಸಮುದಾಯ ದೊಡ್ಡ ಸಂಖ್ಯೆ ಇರೋದ್ರಿಂದ ಈ ಲೆಕ್ಕ ಎಲ್ಲ ಅವರ ತಲೆಗೆ ಹತ್ತೋದಿಲ್ಲ ಅಂತ ಮಮತಾ ಸುಮ್ಮನಿದ್ದಾರೆ ಅಂತಲೂ ಜನರು ಹೇಳ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.